ನಿಮ್ಮ ಹೆಸರು ನನ್ನ ಕವನ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kavana Inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು 20 ಹೆಸರಿಗೆ ಕವನವನ್ನು ಬರಿತೀನಿ, 20 ಹೆಸರಿಗೆ. ಸೊ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು, 20 ಹೆಸರುಗಳಲ್ಲೇ ನಿಮ್ಮ ಹೆಸರು ಕೂಡ ಒಂದು ಬರ್ಬೋದು. ಸೊ ಹಂಗಾಗಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿದೆ. ಸೊ ನಮ್ಮ ಈ ಪ್ರಯತ್ನ ಇಷ್ಟ ಆಗ್ತಿದ್ರೆ ನಮ್ಮ ಚಾನಲ್ನ subscribe ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಸೊ ವಿಡಿಯೋಗೆ ಲೈಕ್ ಮಾಡೋದು ಇಂಪಾರ್ಟೆಂಟು. ಸೊ ಒಂದು ಲೈಕ್ ಕೊಟ್ಬಿಡಿ. ಸೊ ಕೊಟ್ರಾ? ಸೊ ಹಂಗಂದರೆ ಓಕೆ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಸಿಗುತ್ತೆ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ದೇವಕಿ ಅಂತ. ಸೊ ದೇವಕಿ ಅವರು ಕಮೆಂಟ್ ಮಾಡಿದರೆ ದೇವಕಿ ಅವ್ರ ಬಗ್ಗೆ ಬಂದು ಕವನ. ಸಾಧಿಸಿ ಮೆರೆಯಿರಿ, ಯಾವುದು ಉಳಿಸಬೇಡಿ ಬಾಕಿ, ನಿಮ್ಮ ಸ್ನೇಹಿತರಿಗೆ ನೀವೇ ಅದ್ಭುತವಾದ ಸಖಿ, ಸದಾ ನಗುತ್ತಲಿರಿ ನೀವು ದೇವಕಿ. ಸೊ ದೇವಕಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸಂಪ್ರೀತಾ ಅಂತ. ಸೊ ಸಂಪ್ರೀತಾ ಅವರು ಕಮೆಂಟ್ ಮಾಡಿದರೆ ಸಂಪ್ರೀತಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನದ ಹಾದಿಯಲ್ಲಿ ನೀವು ಸಾಗುತ್ತಾ, ನಿಮ್ಮ ವ್ಯಕ್ತಿತ್ವದ ಛಾಯೆಯೇ ಅದ್ಭುತ, ಸದಾ ಮಿಂಚುತ್ತಲಿರಿ ನೀವು ಸಂಪ್ರೀತಾ. ಸೊ ಸಂಪ್ರೀತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಬಾಲಕೃಷ್ಣಪ್ಪ ಅಂತ. ಸೊ ಬಾಲಕೃಷ್ಣಪ್ಪ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಲ್ಲಿ ನೀವೇ ಭೂಪ, ನಿಮ್ಮ ಮಾತುಗಳೇ ನಿಮ್ಮ ವ್ಯಕ್ತಿತ್ವದ ಸ್ವರೂಪ, ಸದಾ ಸಾಧಿಸಿ ಮೆರೆಯಿರಿ ನೀವು ಬಾಲಕೃಷ್ಣಪ್ಪ. ಸೊ ಬಾಲಕೃಷ್ಣಪ್ಪ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಹೇಮಂತ ಅಂತ. ಸೊ ಹೇಮಂತ್ ಅವರು ಕಮೆಂಟ್ ಮಾಡಿದರೆ ಹೇಮಂತ್ ಅವ್ರ ಬಗ್ಗೆ ಒಂದು ಕವನ. ಸದಾ ಎಲ್ಲರಿಗೂ ಮನದಾಳದಿಂದ ಬಯಸುವಿರಿ ಹಿತ, ನಿಮ್ಮ ಮಾತುಗಳೇ ಸದ್ವಿಚಾರಗಳು ತುಂಬಿದ ಅದ್ಭುತ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಹೇಮಂತ. ಸೊ ಹೇಮಂತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಸಾನ್ವಿಕಾ ಅಂತ. ಸೊ ಸಾನ್ವಿಕಾ ಅವರು ಕಮೆಂಟ್ ಮಾಡಿದರೆ ಸಾನ್ವಿಕಾ ಅವ್ರ ಬಗ್ಗೆ ಒಂದು ಕವನ. ಸದಾ ಕಂಗೊಳಿಸುವ ನಿಮ್ಮ ಮುಖ, ನಿಮ್ಮ ಮಾತಲ್ಲೇ ಇದೆ ಅದ್ಭುತವಾದ ತೂಕ, ಸದಾ ಪ್ರೀತಿಯ ಬದುಕು ನಿಮ್ಮದಾಗಲಿ ಸಾನ್ವಿಕಾ. ಸೊ ಸಾನ್ವಿಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಸುದೀಕ್ಷಾ ಅಂತ. ಸೊ ಸುದೀಕ್ಷಾ ಅವರು ಕಮೆಂಟ್ ಮಾಡಿದರೆ ಸುದೀಕ್ಷಾ ಅವರ ಬಗ್ಗೆ ಒಂದು ಕವನ. ಸದಾ ನಿಮ್ಮ ಗುರಿಯತ್ತ ನಿಮಗೆ ಲಕ್ಷ್ಯ, ನಿಮ್ಮ ಬದುಕಾಗಲಿ ಖುಷಿ ತುಂಬಿದ ಸುರಕ್ಷ, ಸದಾ ಅರಳುತ್ತಲಿರಿ ನೀವು ಸುದೀಕ್ಷಾ. ಸುದೀಕ್ಷಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ತೇಜಸ್ವಿನಿ ಅಂತ. ಸೊ ತೇಜಸ್ವಿನಿ ಅವರು ಕಮೆಂಟ್ ಮಾಡಿದರೆ ತೇಜಸ್ವಿನಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಸದಾ ಕೇಳಬೇಕೆನಿಸುವ ಧ್ವನಿ, ನಿಮ್ಮ ಬದುಕಾಗಲಿ ಒಂದು ಅದ್ಭುತವಾದ ಕಹಾನಿ, ಸದಾ ಭವ್ಯತೆಯ ಬದುಕು ನಿಮ್ಮದಾಗಲಿ ತೇಜಸ್ವಿನಿ. ಸೊ ತೇಜಸ್ವಿನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚೈತ್ರ ಅಂತ. ಸೊ ಚೈತ್ರ ಅವರು ಕಮೆಂಟ್ ಮಾಡಿದರೆ ಚೈತ್ರ ಅವರ ಬಗ್ಗೆ ಒಂದು ಕವನ. ಸದಾ ನಗುತ್ತಲಿರುವುದೇ ನಿಮ್ಮ ಬದುಕಿನ ಸೂತ್ರ, ನಿಮ್ಮಲ್ಲಿ ಇರುವುದು ಒಳ್ಳೆತನ ಮಾತ್ರ, ಸದಾ ಖುಷಿಯ ಕ್ಷಣಗಳು ಚಿಗುರೊಡೆಯಲಿ ನಿಮ್ಮ ಬದುಕಿನಲ್ಲಿ ಚೈತ್ರ. ಸೊ ಚೈತ್ರ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪ್ರಿಯಾಂಕಾ ಅಂತ. ಸೊ ಪ್ರಿಯಾಂಕಾ ಅವರು ಕಮೆಂಟ್ ಮಾಡಿದರೆ ಪ್ರಿಯಾಂಕಾ ಅವ್ರ ಬಗ್ಗೆ ಒಂದು ಕವನ. ಚಂದ್ರನಂತೆ ಕಂಗೊಳಿಸುವ ನಿಮ್ಮ ಮುಖ, ಸದಾ ನಿಮ್ಮ ಬದುಕಿನಲ್ಲಿ ಅಚ್ಚಳಿಯದೆ ಉಳಿಯಲಿ ಸುಖ, ಸದಾ ಮಿನುಗಿ ನೀವು ಪ್ರಿಯಾಂಕಾ. ಸೊ ಪ್ರಿಯಾಂಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಒಂದು ಪವನ್ ಅಂತ. ಸೊ ಪವನ್ ಅವರು ಕಮೆಂಟ್ ಮಾಡಿದರೆ ಪವನ್ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ಕರಗುವುದು ನಿಮ್ಮ ಮನ, ನಿಮ್ಮ ನಗುವ ನೋಡುವುದೇ ಒಂದು ಸಿಹಿಯಾದ ಪಾನ, ಸದಾ ಪ್ರೀತಿಯಿಂದ ಬದುಕಿ ನೀವು ಪವನ. ಸೊ ಪವನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ತರುಣ್ ಅಂತ. ಸೊ ತರುಣ್ ಅವರು ಕಮೆಂಟ್ ಮಾಡಿದರೆ ತರುಣ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಪರಿಶ್ರಮವೇ ನಿಮ್ಮ ಸಾಧನೆಗಳಿಗೆ ರಾಮಬಾಣ, ನಿಮ್ಮ ನಿಸ್ವಾರ್ಥತೆಯೇ ತುಂಬಿದ ನಿಮ್ಮ ಮನದ ಕಣ ಕಣ, ಸದಾ ಒಳ್ಳೆಯ ಬದುಕು ನಿಮ್ಮದಾಗಲಿ ತರುಣ. ಸೊ ತರುಣ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಶಿವಲೀಲಾ ಅಂತ. ಶಿವಲೀಲಾ ಅವರು ಕಮೆಂಟ್ ಮಾಡಿದರೆ ಶಿವಲೀಲಾ ಅವರ ಬಗ್ಗೆ ಒಂದು ಕವನ. ನಿಮ್ಮ ಮನವು ಸದಾ ಒಳ್ಳೆಯದನ್ನೇ ಬಯಸುವ ಕೋಮಲ, ನಿಮಗೆ ನಿಮ್ಮ ಆತ್ಮವಿಶ್ವಾಸವೇ ಬಲ, ಸದಾ ಬೆಳಗಿ ನೀವು ಶಿವಲೀಲಾ. ಸೊ ಶಿವಲೀಲಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ರೂಪಾ ಅಂತ. ಸೊ ರೂಪಾ ಅವರು ಕಮೆಂಟ್ ಮಾಡಿದರೆ ರೂಪಾ ಅವ್ರ ಬಗ್ಗೆ ಒಂದು ಕವನ. ಸದಾ ದೀಪದಂತೆ ಕಂಗೊಳಿಸುವ ಆ ನಿಮ್ಮ ವ್ಯಕ್ತಿತ್ವದ ಸ್ವರೂಪ, ನಿಮ್ಮ ನಗುವೇ ಎಲ್ಲದಕ್ಕಿಂತ ಅಪರೂಪ, ಸದಾ ಹೊಳೆಯುತ್ತೀರಿ ನೀವು ರೂಪ. ಸೊ ರೂಪಾ ಅವರೇ, ಈ ಕವನ ನಿಮಗೆ ಇಷ್ಟ ಆದ ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಶ್ರೀನಿಧಿ ಅಂತ. ಸೊ ಶ್ರೀನಿಧಿ ಅವರು ಕಮೆಂಟ್ ಮಾಡಿದರೆ ಶ್ರೀನಿಧಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ವ್ಯಕ್ತಿತ್ವವೇ ನಿಮ್ಮ ಸಾಧನೆಗೆ ಅದ್ಭುತವಾದ ಬುನಾದಿ, ನಿಮ್ಮ ನಗುವೇ ಒಂದು ಹೊಳೆಯುವ ನಿಧಿ, ಸದಾ ಸಾಧಿಸಿ ನೀವು ಶ್ರೀನಿಧಿ. ಸೊ ಶ್ರೀನಿಧಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಶಾಂಭವಿ ಅಂತ. ಸೊ ಶಾಂಭವಿ ಅವರು ಕಮೆಂಟ್ ಮಾಡಿದರೆ ಶಾಂಭವಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಪಥವೇ ಸದಾ ಧನಾತ್ಮಕತೆಯ ದಾರಿ, ನಿಮ್ಮ ಮಾತುಗಳೇ ಕೇಳಲು ಸವಿ ಸವಿ, ಸದಾ ಮೆರೆಯುತ್ತಲಿರಿ ನೀವು ಶಾಂಭವಿ. ಸೊ ಶಾಂಭವಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಸೃಷ್ಟಿ ಅಂತ. ಸೊ ಸೃಷ್ಟಿ ಅವರು ಕೂಡ ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ನಿಮ್ಮಿಂದ ಎಲ್ಲರ ಮೊಗದಲ್ಲೂ ನಗುವಿನ ಸೃಷ್ಟಿ, ಸದಾ ಹಂಚಿ ತಿನ್ನುವ ಆ ನಿಮ್ಮ ದಾನದ ಮುಷ್ಟಿ, ಸದಾ ಖುಷಿಯಾಗಿರಿ ನೀವು ಸೃಷ್ಟಿ. ಸೊ ಸೃಷ್ಟಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಸ್ಪಂದನ ಅಂತ. ಸೊ ಸ್ಪಂದನ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ಕರಗುವುದು ನಿಮ್ಮ ಮನ, ಎಂದಿಗೂ ಬಿಡಬೇಡಿ ನಿಮ್ಮ ತನ, ಸದಾ ಸುಮಧುರ ಬದುಕು ನಿಮ್ಮದಾಗಲಿ ಸ್ಪಂದನ. ಸೊ ಸ್ಪಂದನ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸಾನ್ವಿ ಅಂತ. ಸೊ ಸಾನ್ವಿ ಅವರು ಕಮೆಂಟ್ ಮಾಡಿದರೆ ಸಾನ್ವಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಪಥವೇ ಸದಾ ಧನಾತ್ಮಕತೆಯ ದಾರಿ, ನಿಮ್ಮ ಮಾತುಗಳೇ ಕೇಳಲು ಸವಿ ಸವಿ, ಸದಾ ಮೆರೆಯುತ್ತಲಿರಿ ನೀವು ಸಾನ್ವಿ. ಸೊ ಸಾನ್ವಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲ್ನ subscribe ಮಾಡಿ, ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಬರುತ್ತೆ. ಸೊ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಹೆಸರಿನ ಕವನ ಮುಂದಿನ ವಿಡಿಯೋಗಳಲ್ಲಿ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.